ಕೊರಟಗೆರೆ ಬ್ರೇಕಿಂಗ್. ಮಡಿವಾಳ ಸಮುದಾಯದ ಯುವ ವೇದಿಕೆ ಸ್ಥಾಪನೆಗೆ ಪೂರ್ವಭಾವಿ ಸಭೆ. ಕೊರಟಗೆರೆ ತಾಲೂಕಿನ ಎಲ್ಲಾ ಹೋಬಳಿಗಳಲ್ಲಿ ಯುವ ಮಡಿವಾಳ ಸಮುದಾಯ ಒಗ್ಗೂಡಿಸುವ ಸಲುವಾಗಿ ಪಟ್ಟಣದ ಮಡಿವಾಳ ಸಮುದಾಯದ ಭವನದಲ್ಲಿ ನೂತನ ಮಡಿವಾಳ ಯುವ ವೇದಿಕೆ ಸ್ಥಾಪನೆ ಪೂರ್ವಭಾವಿ ಸಭೆ ಏರ್ಪಡಿಸಲಾಗಿತ್ತು. ಮಡಿವಾಳ ಜನಾಂಗದ ಯುವ ಅಧ್ಯಕ್ಷ ಕಾಂತರಾಜು ಮಾತನಾಡಿ, ನಮ್ಮ ಸಮುದಾಯ ಶೋಷಿತ ಸಮುದಾಯವಾಗಿದ್ದು ಸರ್ಕಾರದಿಂದ ತಲುಪುವ ಯಾವುದೇ ಯೋಜನೆಗಳು ಪ್ರತಿಯೊಂದು ಹಳ್ಳಿಯ ಮನೆ ಮನೆಗೆ ತಲುಪಿಸುವಂತ ಕೆಲಸ ಮಾಡಬೇಕು. ಶೀಘ್ರದಲ್ಲಿ ನಮ್ಮ ಕುಲದ ಶ್ರೀ ಬಸವ ಮಾಚಿದೇವ ಸ್ವಾಮಿಯವರು ನಮ್ಮ ತಾಲೂಕಿನ ಪ್ರತಿಯೊಂದು ಮಡಿವಾಳ ಸಮಾಜದ ಮನೆ ಮನೆಗೆ ಭೇಟಿ ನೀಡಲಿದ್ದಾರೆ. ಆದ್ದರಿಂದ ನಾವುಗಳು ಸ್ವಾಮೀಜಿಯವರನ್ನ ಸ್ವಾಗತಿಸಲು ತಯಾರಿ ಮಾಡಿಕೊಳ್ಳಬೇಕೆಂದು ತಿಳಿಸಿದರು. ಚುನಾವಣಾ ಸಮಯದಲ್ಲಿ ಮಾತ್ರ ರಾಜಕಾರಣಿಗಳಿಗೆ ನಮ್ಮ ಸಮುದಾಯದವರು ಕಣ್ಣಿಗೆ ಕಾಣುವುದು. ಈ ರೀತಿಯ ಸಂಘಟನೆಗಳನ್ನು ಮಾಡುವುದರಿಂದ ಹೋರಾಟ ಮಾಡಿ ನಮ್ಮ ಹಕ್ಕುಗಳನ್ನು ಪಡೆಯಲು ಸಹಾಯವಾಗುತ್ತದೆ. ಯುವಕರು ಹಾಗೂ ವಿದ್ಯಾರ್ಥಿಗಳ ಅಭಿವೃದ್ಧಿಗಾಗಿ ಇಂಥ ವೇದಿಕೆ ಸ್ಥಾಪನೆ ಮಾಡಲು ತಾಲೂಕಿನ ನಾಲ್ಕು ಹೋಬಳಿಯ ಯುವ ಮುಖಂಡರು ಸಭೆ ನಡೆಸಿ ಸಮಾಜದ ಆಗು ಹೋಗುಗಳ ಬಗ್ಗೆ ಚರ್ಚೆ ನಡೆಸಿ ನೂತನವಾಗಿ ಸಮಾಜದ ಸಂಘಟನೆಯನ್ನ ಮಾಡಿದ್ದೇವೆ. ನಮ್ಮ ತಾಲೂಕಿನ ಮಡಿವಾಳ ಸಮಾಜದ ಮುಖಂಡರುಗಳು ಇಷ್ಟೊಂದು ಜನ ಭಾಗವಹಿಸುವುದು ಸಂತಸದ ವಿಚಾರ. ಹೀಗೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಡಿದರೆ ಸಮಾಜದಲ್ಲಿ ನಮ್ಮ ಸಮುದಾಯವೂ ಕೂಡ ಇದೆ ಎಂದು ಶಕ್ತಿ ಪ್ರದರ್ಶನ ತೋರಿಸಬಹುದೆಂದು ಸಮಾಜದ ಮುಖಂಡರಾದ ಎಂವಿ ಕೃಷ್ಣಪ್ಪ ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ನವೀನ್ ಕುಮಾರ್, ಕಾರ್ಯದರ್ಶಿ ಪಾಂಡುವರ್ಧನ್, ಖಜಾಂಚಿ ಶರತ್, ಸಹ ಕಾರ್ಯದರ್ಶಿ ಮಹೇಶ್, ಬಗ್ಗರ್ ಹುಕುಂ ಕಮಿಟಿ ಸದಸ್ಯ ರಂಗಯ್ಯ, ತ್ಯಾಗರಾಜು, ಶಿವಕುಮಾರ್, ಕುಶಾಲ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹಳ್ಳಿಹಳ್ಳಿಗೂ ಅವ್ರು ಬಂದೇ ಬರ್ತಾರೆ. ಕಾಂತರಾಜ್ ಇನ್ನೊಂದ್ಸಾರಿ ಬಂದ್ಬಿಟ್ಟು ಎಂದು ಸ್ವಾಮೀಜಿ ಬರ್ಬೇಕು, ಏನ್ ಬರ್ಬೇಕು ಒಂದು ತೀರ್ಮಾನ ಮಾಡ್ತಾರೆ, ಯಾವ ಹಳ್ಳಿಗೆ ಏನ್ ಬರ್ತಾರೆ ಅಂತ ಇನ್ನೊಂದ್ಸಾರಿ ಅವ್ರು ತಿಳಿಸ್ಬೇಕಾಗ್ತದೆ ಫೋನ್ ಮುಖಾಂತರ.
ಅದು ನಾನೇ ಸುಮ್ಮನೆ ಇರ್ತೀನಲ್ಲ ಪಾಪ. ಅವತ್ತಿಲ್ಲ ಅಂದ್ರೆ ಓಡ್ಸೋದು.
ಸ್ವಾಮೀಜಿ ಹೋದಾಗ ಏನೋ ನಮ್ಮ ಭಕ್ತಿ, ಅದ್ರಲ್ಲಿ ಇಷ್ಟು ಅಷ್ಟು ಅಂತೆಲ್ಲ ನಮ್ಮ ಭಕ್ತಿಯನ್ನ ಕೊಟ್ಟು ಕಳ್ಸೋದು ನಮ್ಮ ಕರ್ತವ್ಯ ಕೂಡ.
ಇಲ್ಲ ಕೊಡ್ತೀರ
ನೀವು ಹೋದಾಗ ರೇಷನ್ನೇ ಕೊಡ್ಬೋದು ಅಥವಾ ಪಾದ ಪೂಜೆ ಮಾಡಿ ದುಡ್ಡೇ ಕೊಡ್ಬೋದು, ಏನೇ ಕೊಡ್ಬೋದು. ಅವ್ರು ನಮ್ಮ ಸ್ವಾಮೀಜಿಗಳು, ಅವ್ರಿಗೆ ಒಂದು ಭಾವನೆ ಬರ್ತೈತೆ ಕೊರಟಗೆರೆ ತಾಲೂಕಲ್ಲಿ ಈ ರೀತಿ ವ್ಯವಸ್ಥೆ ಮಾಡಿದ್ರು ಅಂತೇಳಿ.
ಎಷ್ಟಾಗುತ್ತೆ? ಎಷ್ಟು ಬರೀ ನೂರು ನೂರು ಅಂದ್ರೆ ಟ್ಯಾಕ್ಟ್ರಿಲಿ ಟ್ಯಾಕ್ಟ್ರಿ ಹಾಂ ಟ್ಯಾಕ್ಟ್ರಿಲಿ ಬರಲ್ಲ, ಬುಲೆರಲ್ಲ.
ಅಂತ ಲಾಸ್ಟ್ ಅಲ್ಲಿ ಎಲ್ಲ ಮುಗಿದ ಮೇಲೆ ಅವರ ಸನ್ನಿಧಿಯಲ್ಲಿ ಒಂದು ಫಂಕ್ಷನ್ ಮಾಡ್ಬಿಡೋದು. ಅವರು ಹೇಳ್ತಾರೆ ಸಮುದಾಯದ ಬಗ್ಗೆ. ಆಮೇಲೆ ನಮ್ಮಲ್ಲಿ ಹಿರಿಯರು ಕೆಲವರು
ಹಲೋ,
ನಾವು
ಅನುಭವಸ್ಥರು ಕೃಷ್ಣಪ್ಪನಂತವ್ರು ಬರ್ತಾರೆ.
ಕಳ್ಸೋಣ ಬೀಗ ತೆಗಿಯಕ್ಕೆ ಏನು?
ಖರ್ಚು ಜಾಸ್ತಿ ಬರುತ್ತೆ ಟ್ಯಾಕ್ಟ್ರಿಲಿ.
ಈ ನಮ್ಮ ಸಮುದಾಯ ಏನೈತೆ, ಹೆಂಗೈತೆ, ಏನಾಗ್ಬೇಕು ಅನ್ನೋದು ವಿಸ್ತೃತವಾಗಿ ತಿಳಿಸ್ತಾರೆ.
ಹಾಂ,
ಆನಂದಣ್ಣ ಫೋನ್
ಕೆಲವರು
ಇಲ್ಲಿ ಹಾಕ್ಬಿಟ್ಟು
ಫೋನು ಇದು
ಅಧಿಕಾರ ವರ್ಗದವ್ರು ಅವ್ರೆ,
ಚೆನ್ನಾಗೈತಲ್ಲ.
ಮಾಡ್ತಾ ಇಲ್ಲ, ಎತ್ತುತ್ತಾ ಇಲ್ಲ.
ಅವರು ಬಂದು ಮಾತನಾಡ್ತಾರೆ.
ಇಲ್ಲ, ಬೇರೆಗೆಲ್ಲ ನಾವು
ಯಾಕೆಂದ್ರೆ ನಾವೇ ದೊಡ್ಡವರಲ್ಲ, ಇನ್ನೂ ವಿಷಯ ತಿಳ್ಕೊಂಡು ನಮ್ಮ ಜನದ ಸಮಸ್ಯೆ ಏನೈತೆ, ನಮ್ಮ ಜನಕ್ಕೆ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳೇನವೆ, ಇವೆಲ್ಲವನ್ನು ಸಹ ಕೂಲಂಕುಷವಾಗಿ ಮಾತನಾಡ್ತಕ್ಕಂಥ ಜನ ಅವತ್ತು ಬರ್ತಾರೆ.
ಹಾಂ ನಾನು ನಿಮಗೆ ಹಸ್ಲು ಹಸ್ಲು ರೇಟಿಗೆ ಹೇಳ್ತಾ ಇರೋದು.
ಯಾಕೆಂದ್ರೆ ಸ್ವಾಮೀಜಿ ಬಂದು ಊರೆಲ್ಲ ಓಡಾಡಿದ್ಮೇಲೆ,
ಬೇರೆಗೆಲ್ಲ ನಾಲ್ಕು ಸಾವಿರ
ಸರಿ, ನೀವು ಅಧ್ಯಕ್ಷ ಅಂದ್ರೆ ಒಂದು ಮಾತು
ತಾಲೂಕೆಲ್ಲ ಓಡಾಡಿದ್ಮೇಲೆ
ನಿಮ್ಮೂರಲ್ಲೇ
ಅವ್ರಿಗೆ ಹೇಳು, ಅದೇನೋ ಒಳ್ಳೆ ಕತೆ ಆಯ್ತಲ್ಲ.
ಪ್ರತಿಯೊಂದು ಮನೆಗೂ ಒಂದು ಭಾವನೆ ಬರ್ತೈತೆ, ಓ ಸ್ವಾಮೀಜಿ ನಮ್ಮನ್ಗೂ ಬಂದಿದ್ರಪ್ಪ ಇವತ್ತು ಅವರು ಫಂಕ್ಷನ್ ಅಂತೆ, ಹೋಗೋಣ ನಾವು
ಸ್ಕೂಲ್ ಸಾವಿರ ನಾಲ್ಕು ಸಾವಿರ ಹಾಕಿ ನಿಮಗೆ ಹೇಳ್ಬೇಕಲ್ಲ, ಸ್ಕೂಲ್ಗೂ ಹಾಕಿ
ನೀ ಬಾಯಿ ಇಲ್ಲಿ ಬಾಯಿ ಎರಡು
ಅಂತೇಳಿ ಇವರು ವಯಸ್ಸಾದವ್ರು ಬರ್ತಾರೆ, ತಂದೆ ತಾಯಿ ವಯಸ್ಸಾದವ್ರು ಬರ್ತಾರೆ, ಯುವಕರು ಬರ್ತಾರೆ.
ಹ್ಞೂ ಬಾರಣ, ನೀವು ಅಧ್ಯಕ್ಷ ಬಾರಣ.
ಅದರಿಂದ ಆ ವ್ಯವಸ್ಥೆ ಮಾಡಿದ್ರೆ ಉತ್ತಮ ಅಂತೇಳಿ ಸ್ವಾಮೀಜಿಗಳ ಒಂದು ತಾಲೂಕಿನಲ್ಲೆಲ್ಲ ಅವರ ಒಂದು ಹೋರಾಟ ಮಾಡಿ ಓಡಾಟ ಮಾಡಿ ಬಂದ ಮೇಲೆ ಇಲ್ಲಿ ಒಂದು ಫಂಕ್ಷನ್ ಮಾಡಿದ್ರೆ ಅದಕ್ಕೊಂದು ಘನತೆ ಇರ್ತತೆ.
ಫೋನ್ ಎತ್ತಲ್ಲ, ಕರೆಯೋದು ಹೆಂಗ್ ಕರೀರಿ?
ಮತ್ತು ಅವತ್ತು ಸಾಕಷ್ಟು ಜನ ಬರ್ತಾರೆ. ಯಾಕೆಂದ್ರೆ ಎಲ್ಲ ಊರಿಗೂ ಸ್ವಾಮೀಜಿಗಳು ಎಲ್ಲ ಮನೆಗೂ ಭೇಟಿ ಕೊಟ್ಟಿರ್ತಾರೆ. ಆ ಭೇಟಿ ಕೊಡೋ ಸಂದರ್ಭದಲ್ಲಿ ಎಲ್ಲರಿಗೂ ಅನಿಸ್ಬೋದು, ನಮ್ಮನೆಗೆ ಬಂದಿದ್ರು ಸ್ವಾಮೀಜಿಗಳು ಪೂಜೆ ಮಾಡಿವಿ, ನಾವು ಇವತ್ತು ಹೋಗನಿ ನಾವು ಇವತ್ತು ಹೋಗನಿ ಸ್ವಾಮೀಜಿಗಳು ಇವತ್ತೇನೋ ದೊಡ್ಡದಾಗಿ ಸನ್ಮಾನ ಮಾಡ್ತಾರೆ ಅಥವಾ ನಮ್ಮ ಜನ ಎಲ್ಲ ಸೇರ್ತಾರೆ, ನಮ್ಮಲ್ಲೂ ಅವರಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಚರ್ಚೆ ಆಗ್ತೈತೆ ಅಂತ ಹೇಳಿ ಹೇಳ್ತಾರೆ.
ನಾವು ಫೋನ್ ಮಾಡ್ರೆ ಫೋನ್ ಎತ್ತಾ ಇಲ್ಲ ಆನಂದ್. ಇಲ್ಲಿ ಅಲ್ಲ, ಇಲ್ಲಿ ಯಾರೋ ಸೆಕ್ರೆಟರಿ ಕರೀರಿ, ಇಲ್ಲಿ ಪೂಜೆ ಮಾಡ್ಬೇಕಾಗಿ ಕೊಡ್ಬೇಕಂತ.
ಅದಕ್ಕೋಸ್ಕರ ಆ ವ್ಯವಸ್ಥೆನಲ್ಲಿ ಆ ದಿಕ್ಕಿನಲ್ಲಿ ನಮ್ಮ ಯುವಕರು ಹೋಗ್ತಾರೆ ಅಂತ ಹೇಳಿ ಭಾವಿಸಿ ಹೋಗ್ಬೇಕು ಅವರು. ಇನ್ನೊಂದ್ಸಾರಿ ಮನೆ ಮನೆಗೆ ಭೇಟಿ ಮಾಡಿ ಹಿಂಗೆ ಬರ್ತಾರಮ್ಮ ಸ್ವಾಮೀಜಿಗಳು, ಯಾವತ್ತು ಏನು ಹೆಂಗ್ ಎಲ್ಲ ಕೂಲಂಕುಷವಾಗಿ ಪ್ರತಿಯೊಂದು ಮನೆಗೂ ತಿಳಿಸ್ಬಿಟ್ಟು ಮುಂದಿನ ಆಗು ಹೋಗುಗಳು ಮಾಡಿದ್ರೆ ಉತ್ತಮ ಅಂತ ನನ್ನ ಅಭಿಪ್ರಾಯ.
ಬೆಳಗಿಂದ ಇಲ್ಲೇ ಅವ್ರಂತ ಒಬ್ರು ಇಲ್ಲ, ಹತ್ತು ಗಂಟೆ ತನಕ ಕಾಯ್ದ್ರು ಅಂತ ಯಾಕೆ ಸುಳ್ಳು ಹೇಳ್ತಾರ್ರಿ?
ಆಗಿರ್ಬೋದು, ನಮ್ಮ ರಾಜ್ಯದಲ್ಲಿ ಜನ ಇದ್ದಾರೆ, ಬಟ್ ಅವ್ರಿಗೆಲ್ಲ ಮಾಹಿತಿ ಕೊರತೆ ಇದೆ. ಹಂಗಾಗಿ ನಾವು ವೇದಿಕೆ ಮಾಡ್ಕೊಂಡು ಜನಗಳಿಗೆ ಮುಟ್ಟುವಂತ ಕೆಲಸ ಮಾಡಿದ್ರೆ, ನಾವು ಯಾರಿಗೆ ವಿರೋಧವಾಗಿ ನಾವು ಯಾವುದೇ ಸಂಘಟನೆ ಮಾಡ್ತಾ ಇಲ್ಲ. ನಾವು ನೋಡ್ರಿ, ಈ ಒಂದು ವೇದಿಕೆ ಮಾಡ್ಕೊಂಡು ಇಡೀ ಕೊರಟಗೆರೆ ತಾಲೂಕಲ್ಲಿ ನಾವು ಓಡಾಡ್ಕೊಂಡ್ ಬಂದಿದ್ದೀವಿ. ಓಡಾಡ್ಕೊಂಡ್ ಬಂದಾಗ ಪ್ರತಿ ಮನೆದು ಲೀಸ್ಟ್ ತಗೊಂಡ್ ಬಂದಿದ್ದೀವಿ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇವಾಗ ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ ಆಗಿದೆ.
ಹೇಳಣ್ಣ.
ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ ಆದಾಗ ನಮ್ಮಲ್ಲಿ ಎಂಟರ್ ಕರ್ನಾಟಕ ನಮ್ಮ ಕೊರಟಗೆರೆಯಿಂದ ಅಪ್ಲಿಕೇಶನ್ಗಳೇ ಹೋಗಿಲ್ಲ, ಎಲ್ಲ ಕೆಲವೊಂದು ಹೋಗಿದೆ.
ಹಾ, ಕೊರಟಗೆರೆ.
ಯಾಕೆ ಹೋಗಿದಾವೆ ಅಂತ ನಾ ಮಾಹಿತಿ ಕೊರತೆ ಇದೆ.
ಹಾ, ಓದ್ತಾ ಇದ್ದೀವಿ.
ಇವಾಗ ನೋಡ್ರಿ, ನಮ್ದೇ ಗಂಗಾ ಕಲ್ಯಾಣ ಯೋಜನೆ ಬರುತ್ತೆ, ಮತ್ತೆ ಮಕ್ಳಿಗೆ ಎಜುಕೇಶನ್ ಇದು ಬರುತ್ತೆ, ಮತ್ತೆ ಓದೋ ಮಕ್ಳಿಗೆ ಸ್ಕೂಲ್ಗಳಲ್ಲಿ ಮತ್ತೆ ಒಳ್ಳೊಳ್ಳೆ ಕಾಲೇಜುಗಳಲ್ಲಿ ಒಂದು ಅವಕಾಶ ಸಿಗುತ್ತೆ. ಇದೆಲ್ಲ ನಾವೆಲ್ಲ ಉಪಯೋಗಿಸ್ಕೋಬೇಕು. ಆ ಉದ್ದೇಶದಿಂದ ನಾವು ಒಂದು ಮೂರು ವರ್ಷದವರೆಗೂ ಕಾಯ್ದ್ವಿ. ಇವಾಗ ರುದ್ರೇಶ್ ಅವ್ರನ್ನ ಅಧ್ಯಕ್ಷ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿದ್ವಿ. ಅವ್ರಿಗೆ ಅಧ್ಯಕ್ಷಗಿರಿ ಕೊಟ್ಟು ನೋಡಿದ್ವಿ, ಅರ್ಥ ಆಯ್ತಾ? ಅವ್ರು ಯಾರಿಗೂ ಮಾಹಿತಿ ಕೊರತೆ ಇಲ್ಲ, ಮಾಹಿತಿಗಳು ಕೊಡ್ತಾ ಇಲ್ಲ. ಹಂಗಾಗಿ ನಾವೇನ್ ಮಾಡಿದ್ವಿ, ಎಲ್ಲ ಸೇರ್ಕೊಂಡು ಒಂದು ಯುವ ವೇದಿಕೆ ಮಾಡಿದ್ವಿ. ಹಂಗಾಗಿ ಅವ್ರನ್ನ ಜೊತೆಗೆ ಬಂದು ಮಾಡೋಣಪ್ಪ ಅಂತ ಅವ್ರನ್ನ ಕರಿತಾ ಇದ್ವಿ, ಅವ್ರು ಬರ್ತಾ ಇಲ್ಲ. ಹಂಗಾಗಿ ಮುಂದಿನ ದಿನಗಳಲ್ಲಿ ಯುವ ವೇದಿಕೆ ಉದ್ದೇಶ ಇಷ್ಟೇನೆ, ಪ್ರತಿ ಕಟ್ಟ ಕಡೆ ಮಡಿವಾಳನಿಗೂ ಸರ್ಕಾರದಿಂದ ಏನು ಸವಲತ್ತುಗಳು ಬರುತ್ತೆ ತಲುಪುವಂತ ಒಂದು ಉದ್ದೇಶ ನಾವು ಎಲ್ಲ ಯುವ ವೇದಿಕೆ ಸದಸ್ಯರುಗಳು ಮಾಡ್ತೀವಿ. ಅದಕ್ಕೆ ಎಲ್ಲಾರು ನಮ್ಮ ಹಿರಿಯರು ಏನಿದ್ರೆ ಎಲ್ಲರ ಬೆಂಬಲ ನಮ್ಗೆ ಬೇಕು. ಹಂಗಾಗಿನೇ ಪ್ರತಿ ಮನೆ ಮನೆಗೂ ಹೋಗಿ ಎಲ್ಲಾರ್ದು ಒಂದು ಲೀಸ್ಟ್ ಮಾಡ್ಕೊಂಡ್ ಬಂದಿದೀವಿ. ಮುಂದಿನ ದಿನಗಳಲ್ಲಿ ಸ್ವಾಮೀಜಿಯವ್ರನ್ನ ಕರ್ಕೊಂಡ್ಬಂದು ಗ್ರಾಮ ದರ್ಶನ ಕಾರ್ಯಕ್ರಮ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಮಾಡ್ತಾ ಇದ್ವಿ.
ಅಲ್ಲಿ ಬರ್ತಾವ್ರಲ್ಲ.
ಅದ್ರ ಉದ್ದೇಶವಾಗಿ ಇವತ್ತು ಮೀಟಿಂಗ್ ಕರೆದಿರೋದು. ಏನ್ ಮಾಡ್ತಾ ಇಲ್ಲ, ಗ್ರಾಮ ದರ್ಶನ ಮಾಡೋದು ಹೆಂಗ್ ಮಾಡ್ಬೇಕು, ಇದು ತಾಲೂಕ್ ಸಂಘದವ್ರ ನೇತೃತ್ವದಲ್ಲಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾವೇನ್ ಮಾಡಿದ್ವಿ, ತಾಲೂಕ್ ಸಂಘದ ಅಧ್ಯಕ್ಷರದ ಅವ್ರದೇ ಮುನ್ನ ಒಂದು ಹೆಸರು ಹಾಕೊಂಡು ನಾವು ಏನು ಅವ್ರನ್ನೇ ಉದ್ಘಾಟನೆಗೆ ಹಾಕೊಂಡು ಅವ್ರ ಸಹಕಾರದೊಂದಿಗೆ ಮಾಡ್ಬೇಕು ಅಂತ ನಾವು ಹೋದ್ವಿ. ಅವ್ರ ಅದಕ್ಕೊಂದು ಪ್ರಶ್ನೆ ಕೇಳ್ತಾರೆ ನಮ್ಮನ್ನ, ಏನಂತ ಕೇಳ್ತಾರೆ, ನೋಡಪ್ಪ ನೀವು ನಮ್ಗೆ ಏನಾನ ಬಂದ್ ಏನ್ ಹೇಳಿದ್ರ, ಫಸ್ಟ್ ನಾವು ಹೋಗಿ ಕೇಳ್ಬೇಕಾಗಿತ್ತಂತ ಅವ್ರನ್ನ. ಅರ್ಥ ಆಯ್ತಾ? ಮೀಟಿಂಗ್ ಮಾಡ್ಬೇಕಾದ್ರೆ ಸಮೇತ ಹುಡುಗರು ಅವ್ರಿಗೆ ಫೋನ್ ಮಾಡಿದ್ದಾರೆ, ಅರ್ಥ ಆಯ್ತಾ? ಅವ್ರಿಲ್ಲ ನಿಮ್ ಪಾಡ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಮತ್ತೆ ನಾವಿವಾಗ ತಾಲೂಕ್ ಸಂಘದ ಅಧ್ಯಕ್ಷ ಆದ್ಮೇಲೆ ನಾವು ನಮ್ಮ ಧರ್ಮ ಸಮೇತ ಅವರು ನಮ್ಮ ಕೇಳ್ದಂಗೆ ಯಾಕೆ ಹೆಸರು ಹಾಕಿದ್ರ ಅಂತ ಅವ್ರು ಕೇಳ್ತಾ ಇದ್ದಾರೆ. ಆಯ್ತಾ, ನೋಡೋಣ, ಹುಡುಗರು ಏನೇ ಮಾಡಿದ್ರು ಸಮೇತ ಇವತ್ತು ನಿಮ್ಮ ಮನೆ ಮಕ್ಕಳು ಏನಾದ್ರು ತಪ್ಪು ಮಾಡಿದ್ರೆ ಸುಮ್ಮನೆ ಇರ್ತೀರಾ? ಅದನ್ನ ಇವತ್ತು ಮಾತಾಡ್ಬೋದಾಗಿತ್ತಲ್ವ ಎಲ್ಲರೂ ಬಂದು. ನಾವೇನ್ ಬೇರೆ ಏನು ಕೇಳ್ತಿಲ್ಲ, ನಾವು ನಿಮ್ಮನೆ ಬೀಗ ಕೊಡ್ರಿ ಅಂತೆಲ್ಲ ಕೇಳ್ತಲ್ಲ, ಅಥವಾ ನಮ್ಗೆ ಬೀಗ ಏನು ಸಮುದಾಯ ಭವನ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ನಮ್ಗೆ ವಶ ಮಾಡ್ಕೊಂತೀವಿ ಅಂತ ನಾವು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಇಷ್ಟೇನೆ, ಎಲ್ಲಾರು ಬನ್ರಿ, ಇಲ್ಲಿಂದ ಇನ್ನ ಏನು ಒಂದು ಹೊಸ ಒಂದು ಚಾಲನೆ ಮಾಡೋಣ ಅಂತ ಒಂದು ಉದ್ದೇಶದಿಂದ ನಾವು ಕರಿತಾ ಇದ್ದೀವಿ. ನೀವು ಯಾರು ಬರ್ತಾ ಇಲ್ಲ, ಹಂಗಾಗಿ ನಮ್ಗೆ ಸಂತೋಷ. ನೀವು ಬಂದ್ರು ಸಂತೋಷ, ಬರ್ಲಂಗಿದ್ರು ಸಂತೋಷನೇ. ಅರ್ಥ ಆಯ್ತಾ? ಮುಂದಿನ ದಿನಗಳಲ್ಲಿ ಕೊರಟಗೆರೆ ಕ್ಷೇತ್ರದಲ್ಲಿ ಸ್ವಾಮೀಜಿಯವ್ರನ್ನ ಕರ್ಕೊಂಡ್ಬಂದು ಪ್ರತಿ ಮನೆ ಮನೆಗೂ ಭೇಟಿ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಏನೋ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ದಯವಿಟ್ಟು ಎಲ್ಲ ಮಡಿವಾಳ ಕುಲ ಬಾಂಧವರು, ಏನು ಮೇನು ಇಂಪಾರ್ಟೆಂಟ್ ಏನಪ್ಪ, ನಾವೆಲ್ಲ ಇವತ್ತು ಬಂದಿರೋದು ಬಿಡ್ರಿ, ಹಿಂದೆ ಇದಕ್ಕೆ ಬಹಳ ಜನ ಶ್ರಮಪಟ್ಟು ದುಡ್ದಿದ್ದಾರೆ. ಸಮುದಾಯ ಜಾಗ ತಗೊಳಕ್ಕಾಗಿರ್ಬೋದು, ಹಿಂದೆ ಆಗಿರೋಂಥ ಅಧ್ಯಕ್ಷಗಳಾಗಿರ್ಬೋದು, ಎಲ್ಲ ಬಹಳ ಶ್ರಮಪಟ್ಟು ದುಡ್ದಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರದ್ದು ಲೀಸ್ಟ್ ಮಾಡಿದೀವಿ, ಅವ್ರಿಗೆ ಅಂತ ಒಂದು ಗೌರವ ಕೊಡುವಂತ ಕೆಲಸ ಮಾಡ್ತೀವಿ. ಅರ್ಥ ಆಯ್ತಾ? ಎಲ್ಲ ಜನದ ಎಲ್ಲ ಮಡಿವಾಳ ಕುಲ ಬಾಂಧವರು ನಮ್ಮ ಜೊತೆ ಸೇರಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತೀನಿ.
ಹಂಗೆ ರಾಜಕೀಯವಾಗೂ ಮ್ಯಾಲ್ ಬರಕ್ ಬಿಡಲ್ಲ ನಮ್ಮನ್ನ. ಶೈಕ್ಷಣಿಕ ಮತ್ತೆ ಶಿಕ್ಷಣಕ್ಕೆ ಅದರಲ್ಲಿ ಮೀಸಲಾತಿ ಸಿಕ್ಕಲ್ಲ. ಮೀಸಲಾತಿ ಕೊಡ್ಬೇಕು ಅಂದ್ರೆ ನಾವೆಲ್ಲ ಹಿಂಗ್ ಸಂಘಟಿತರಾಗಬೇಕು. ಸಂಘಟಿತರಾಗಬೇಕು ಅಂದ್ರೆ ನೋಡಿ ಈ ಭಿನ್ನಾಭಿಪ್ರಾಯ ಹೋಗ್ಬೇಕು. ಯಾರ ಮನೆ ರೀ ಇದು? ನಮ್ ನಮ್ ದೊಡ್ಡಪ್ಪನ ಮನೆನೇ ಹೋಗ್ಲಿ, ಬೀಗ ಬಂದಿದೀವಿ ಅನ್ನಕ್ಕೆ. ಇದನ್ನ ಯೋಚನೆ ಮಾಡಿ ನೀವು. ನಾವೇನು ರುದ್ರೇಶ್ ವಿರೋಧಿ ಆಗ್ಲಿ ಪರವಾಗೂ ಬಂದಿಲ್ಲ, ನಾವು ನಮ್ಮ ಸಮಾಜದ ಪರವಾಗಿ ಬಂದಿರೋದು ನಾವಿಲ್ಲಿ. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು.
ರವ
ಮುಂದಿನ ದಿನಗಳು ಎಲ್ಲ ಒಳ್ಳೇದಾಗುತ್ತೆ ನಮ್ಗೆ.
ಹಲೋ,
ಈ ಸ್ವಾಮೀಜಿಯವ್ರನ್ನ ಕರ್ಸ್ಬಿಟ್ಟು ಎಲ್ಲರೂ ಮನೆ ಮನೆ ಏನ್ ಕಾರ್ಯಕ್ರಮ ಇದೆ ಅದನ್ನ ಮಾಡೋಣ.
ತಿಂಡಿ ತಿಂದೇನಾ?
ಅರ್ಥ ಆಯ್ತಾ? ಯುವಕರು ಬರ್ಬೇಕು.
ಹಾಂ,
ಇವಾಗ ಕಾಂತರಾಜು ಹೇಳ್ತಿರಂತೆ ಕಾಂತರಾಜು ಬೇಡ ಅಂತ ಹೇಳಿ.
ಈಗ ಕೊರಟಗೆರೆಗಿದ್ದೀನಿ, ಇನ್ನೊಂದು ಕಾಲು ಗಂಟೆ ಒಳಗೆ.
ಕಾಂತರಾಜ್ ಏನ್ ತಪ್ಪು ಮಾಡಿದನ್ರಿ ಅಧ್ಯಕ್ಷಗಿರಿ ಬೇಡ ಅಂತ ಹೇಳಕ್ಕೆ?
ಹೇಳಪ್ಪ.
ಏನಾದ್ರು ಒಂದ್ ಕಾರಣ ಹೇಳ್ಬೋದಲ್ಲ. ಈಗ ಏನಾದ್ರು ಒಂದ್ ಮಾಡಿರ್ಬೇಕು ಹೇಳ್ಬೇಕು ಅಂದ್ರೆ. ಸುಮ್ ಸುಮ್ನೆ ಏ ಹುಡುಗರು ಬಂದವ್ರಿ ನಿಮ್ಮ ಹೆಸರು ಹಾಕಿಲ್ಲ ಅಲ್ಲಿ ಏನ್ರಿ ಅದು ಕೆಟ್ಟ ಬುದ್ಧಿರಿ? ಏ ಚುನಾವಣೆ ಕಾರಣ ಏನು ಅಂದ್ರೆ ವಿಧಾನಸೌಧದಲ್ಲಿ ಚರ್ಚೆಗೆ ಬಂದಿಲ್ಲ. ಅದ್ರಲ್ಲೆಲ್ಲ ವಿಜಯೇಂದ್ರ ಅವರು ಪ್ರೆಸ್ ಮೀಟ್ ಹೊರಗಡೆ ಮಾತಾಡಿದ್ರು ಗೊತ್ತಿರ್ಲಿ. ವಿಜಯೇಂದ್ರ ಅವ್ರು ಹಾಕಿದ್ರು ಓ ಮಾತಾಡ್ಬಿಟ್ರು ಅಂತೇಳಿ. ಅದ್ರಾಗೆಲ್ಲ ಮಡವಾಳರ ಪರವಾಗಿ ಮಾತಾಡಿದ್ರೆ ಯತ್ನಾಳ್ ಒಬ್ಬರೇ. ವಿಧಾನಸೌಧದಲ್ಲಿ ಮಡವಾಳ ಸಮಾಜಕ್ಕೆ ಕೊಡಬೇಕು, ನಿನ್ನ ಸಮಾಜಗಳು ಹಿಂದುಳಿದವರು ಅವ್ರಿಗೆ ಮೀಸಲಾತಿ ಬೇಕು ಅಂತ ಹೇಳಿದ್ರೆ ಅವ್ರು ಒಬ್ಬರೇನೆ ಅಂತ ಹೇಳ್ತಾರೆ ಅದು. ಅದಕ್ಕೆ ಇನ್ನ ಕೆಲಸಗಳು ಜಾಸ್ತಿ ಇದಾವೆ ನೋಡಿ. ಇವ್ರು ಅಂಗಡರು ಅವ್ರೇನಿಲ್ಲಿ ಅಧ್ಯಕ್ಷರಾಗ್ಬೇಕು ಅಂತ ಅಲ್ಲಿ ಇಲ್ಲ ಇಲ್ಲ ಯಾವ್ದೋ ಒಡ್ಕಣಕ್ ಬಂದಿಲ್ಲ. ನಮ್ಮ ಸಮಾಜಕ್ಕೆ ಒಂದು ಒಳ್ಳೇದ್ ಮಾಡ್ಬೇಕು ಅಂತ ಬಂದವ್ರೆ. ಅಂತವ್ರನ್ನ ಉಪಯೋಗಿಸ್ಕೊಂಡು ನಾವು ಏನ್ ಮಾಡ್ಬೇಕು ಅನ್ನೋದು ಅದನ್ನ ನೋಡ್ಕೊಳ್ಳಿ. ಇವ್ರು ಅವರಲ್ಲ, ಇವ್ರು ನಮ್ಮ ಇವ್ರು ಡಿ ಸಿ ಎಂ, ಇವರು ಡಿ ಸಿ ಎಂ ಆಗಿರಲ್ಲ ಪರಮೇಶ್ ಅವರು ಬೇಕಾದ್ರೆ ಜಾಗ ಕೇಳಿದ್ರು ಕೊಡ್ತಾರೆ, ಬೇಕಾದ್ರೆ ಹಾಸ್ಟೆಲ್ ಫೆಸಿಲಿಟಿಗೆ ಜಾಗ ಕೊಡ್ರೆ ಏನೋ ಒಂದು ಹೆಲ್ಪ್ ಮಾಡ್ರಿ ಅಂದ್ರೆ ಮಾಡ್ತಾರೆ.
ಇಲ್ಲ, ಈಗ ಎರಡು ಎಕರೆ ಜಾಗ ಅದು ಖ್ಯಾತ ಪಾಪ ಹೋರಾಡಿರೋ ಇವ್ರು ಸುಮ್ಮನೆ ಈಗ ಅಧ್ಯಕ್ಷರು ಸೆಕ್ರೆಟರಿಗಳು ಬಂದವರು ಸುಮ್ಮನೆ ಬರ್ತಾರೆ ಹೋಗ್ತಾರೆ ಇಷ್ಟೇ.
ಅವ್ರು ಅದೇ ಅದು ದುಡ್ಡು ಬರೋದನ್ನ ಮಾತ್ರ ತಕೊಂಡು ಅವರು ಏನು.
ಹಾಂ, ಅದೇ ತತ್ಮಕ್ಕೆ ಹೋಯ್ತು.
ಅದರಿಂದ ಇಲ್ಲಿ ಬಂದಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಇಲ್ಲಿ ನಡೀತಾ ಇರೋದೇನು ಹಳೆಬರು ಹೊಸಬರು ಅನ್ನೋದೇನಿಲ್ಲ, ಹೊಸ ಸಂಘ ಹಳೆ ಸಂಘ ಅನ್ನೋದೇನಿಲ್ಲ, ಎಲ್ಲ ಮಡವಾಳ್ರನೆ. ತಪ್ಪ ಯಾರೋ ತಿಳ್ಕೊಬೇಡಿ. ಅವರು ಏನೋ ಒಂಥರ ಹೇಳೋದು, ಇವ್ರು ಏನೋ ಒಂಥರ ಹೇಳೋದಲ್ಲ. ಈಗ ಯುವಕರು ಬೇಕು, ಯುವ ಶಕ್ತಿ ಏನು ಅಂತ ನಿಮಗೆ ಗೊತ್ತಿದೆ. ಯುವಕರು ಏನಕ್ಕೆ ಬೇಕು? ಇವಾಗ ಓದಿರೋರಿಗೆ ಗೊತ್ತಾಗುತ್ತೆ. ಡಿಗ್ರಿ ಬಿ ಕಾಮ್ ಆಗಿರೋರಿಗೆಲ್ಲ ಏನೇ ಸಮಸ್ಯೆ ಎದುರಿಸಿದ್ದೀರ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಈಗ ಮೊಡ ಇವು ನಮ್ಮ ಸ್ವಾಮೀಜಿಯವ್ರು ಏನು ಮನೆ ಮನೆ ಮಾಚಿದೇವ ಕಾರ್ಯಕ್ರಮ ಅಂತ, ಆಮೇಲೆ ಮನೆ ಮನೆ ಮಡಿವಾಳ ಅಂತೇಳಿ ಎಲ್ಲರೂ ಇದುವರೆಗೂ ಎಲ್ಲೂ ಆ ಥರ ಮಾಡಿಲ್ಲ.
ಇದುವರೆಗೂ ಎಲ್ಲ ಇಲ್ಲಿ ಬರೋದು ಪ- ಜಯಂತಿ ಎಲ್ಲ ಊನರ ಫೋಟೋ ಪುನರ್ ಹಾಕಿದ್ರು ಅಷ್ಟೇ ಅನ್ಸುತ್ತೆ ಈ ಸರಿ. ತಾಲೂಕ್ ಆಫೀಸಲ್ಲಿ ಎಲ್ಲ ಹಾಕ್ಬಿಟ್ಟು ಅಷ್ಟೇ
ಎಲ್ಲ ವರ್ಷನೂ ಅಷ್ಟೇ ಇರುತ್ತೆ.
ನಮ್ಮಲ್ಲಿ ಮಾಡಲ್ಲ, ತಿಪಟೂರಲ್ಲಿ ಮಾಡ್ತಾ ಇದ್ದಾರೆ, ನಮ್ಮಲ್ಲಿ ಮಾಡಿಲ್ಲ.
ನಡೆದಿರೋದು. ಇವಾಗ ಇನ್ನ ಹೆಚ್ಚಿನದಾಗಿ ಅಂದ್ರೆ ಸ್ವಾಮೀಜಿಯವ್ರನ್ನ ಕರ್ಸ್ಬೇಕು. ಸ್ವಾಮೀಜಿಯವ್ರನ್ನ ಕರ್ಸಿದ್ರೆ ಎಲ್ಲ ಡೆವಲಪ್ಮೆಂಟ್ ಆಗ್ತದೆ. ಆಮೇಲೆ ನಿಮ್ಗೂ ಏನು ಅಂತ ಗೊತ್ತಾಗುತ್ತೆ. ಜಾತಿ ಅನ್ನೋದು ಎಲ್ಲರೂ ನಾವು ಹಿಂದೂಗಳು, ಹಿಂದೂಗಳಲ್ಲೇ ನಾವು ಮಡವಾಡರು. ಆಮೇಲೆ ಏನೋ ತಿಳ್ಕೊಬೇಡ್ರಿ, ಏನಪ್ಪ ಹಿಂದೂಗಳು ಜಾತಿ ಐತೆ ಎಲ್ಲ ಇಲ್ಲಿ. ನಮ್ಮ ಜಾತಿಗೆ ಸ್ವತಂತ್ರ ಬಂದಾಗಿಂದ ಏನ್ ಸಿಕ್ಕೈತೆ, ಏನಕ್ಕೆ ನಾವು ಬಂದಿದ್ದೀವಿ?